Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಯೂಶ್ವಲಿ ನಾನು ಐದು ಗಂಟೆಗೆ ಎದ್ದು ರಂಗೋಲಿ ಹಾಕ್ತಾಯಿದ್ದೆ, ಬಟ್ ಆದರೆ ಇವತ್ತು ಆರು ಗಂಟೆಗೆ ಏಳೋಣ ಅಂತೇಳಿ ಅಲಾರಾಮ್ ಸೆಟ್ ಮಾಡಿ ಮಲಗಿದೆ. ಬಟ್ ಆದರೆ ಹಿಂದಿನ ದಿನ ಜೋರಾಗಿ ಗುಡುಗು ಸಿಡ್ಲು ಎಲ್ಲ ಬಂದು ಮಳೆ ವಾತಾವರಣ ಆಗಿತ್ತಾ. ಆ ಮಳೆ ವಾತಾವರಣಕ್ಕೆ ಎಷ್ಟು ಚೆನ್ನಾಗಿ ನಿದ್ರೆ ಬಂತು ಅಂದರೆ ಒಂಥರ ತಂಪಾಗಿತ್ತು. ಆ ಥರ ತಂಪಾಗಿರೋ ವಾತಾವರಣದಲ್ಲಿ ನಿದ್ರೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ಬೋದು. ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದವಳು ಆಫ್ ಮಾಡಿ ಆಫ್ ಮಾಡಿ ಆರೂವರೆಗೆ ಎದ್ದೆ. ಹಾಗೂ ಹಿಂಗೂ ಕಷ್ಟ ಬಿದ್ದು ಆರೂವರೆಗೆ ಎದ್ದು ಒಳ್ಳೆ ಮಳೆ ಬಂದಿರುತ್ತೆ, ಚೆನ್ನಾಗಿರುತ್ತೆ ವೆದರ್, ಆಚೆ ನೋಡೋಣ ಅಂತ ಬಂದು ಕಣ್ಬಿಟ್ರೆ ಒಂದು ಹನಿ ಮಳೆನೂ ಬಿದ್ದಿಲ್ಲ. ಆ ವಾತಾವರಣ ಫೀಲಾಗೇನೆ, ಅಂದರೆ ಮಳೆ ಬರೋ ವಾತಾವರಣ ನೋಡಿನೇ ಅಷ್ಟು ಚೆನ್ನಾಗಿ ನಿದ್ರೆ ಬಂತು. ಮಳೆ ಏನಾದರೂ ಬಿದ್ದುಬಿಟ್ಟಿದ್ರೆ ವರ್ಷಾನುಗಟ್ಲೆ ನಾನು ಹೇಳ್ತಾನೆ ಇರಲಿಲ್ವೇನೋ ಅನ್ನೋ ರೇಂಜ್ಗಿತ್ತು ಮಾತ್ರ. ಆದರೆ ಬೇಜಾರಾಯಿತು ಮಳೆ ಇಲ್ಲದೇ ಇರೋದು ನೋಡಿ. ಬಟ್ ಹೇಗೆ ಗೊತ್ತಾ, ಕಂಟಿನ್ಯೂಸ್ ಮಳೆಗಾಲ ಬಂದಾಗ ಅಯ್ಯೋ ಬಿಸಿಲು ಬರಲಪ್ಪ, ಯಾರಪ್ಪ ಬಟ್ಟೆ ಒಣಗ್ಸೋದಕ್ಕಾಗಲ್ಲ ಅನಿಸ್ತಾ ಇರುತ್ತೆ. ಬಟ್ ಆದರೆ ಈಗ ಮಳೆ ನೋಡ್ದೇನೆ ನೋಡ್ದೇನೆ ಮಳೆ ಬಂದುಬಿಟ್ರೆ ಮಾತ್ರ ಅದರಷ್ಟು ಖುಷಿ ಇನ್ನೊಂದಿಲ್ಲ ಅನ್ನೋ ಥರ ಆಗ್ತಾ ಇರುತ್ತೆ. ಹಾಗೇನೆ ಇದ್ದಿದ್ರೆ ಅದು ಬೇಕು, ಅದಿದ್ರೆ ಇದು ಬೇಕು, ಅದು ಕಾಮನ್ ಆಗಿರುತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ. ಸರಿ ಆಯಿತು, ಎದ್ದಿದ್ದಾಯಿತು, ಮಳೆನೂ ಬರಲಿಲ್ಲ, ಸ್ವಲ್ಪ ಬೇಜಾರು ಆಯಿತು. ರಂಗೋಲಿ ಹಾಕೋದು ಹಾಕ್ಬಿಡೋಣ, ಲೇಟಾದ್ರೇನು ಮಕ್ಳಿಗೆ ಸ್ಕೂಲಿಲ್ಲ, ಆರಾಮಾಗಿ ರೆಡಿ ಮಾಡ್ಕೊಳ್ಬೋದಲ್ವ ಅಂದರೆ ಪೂಜೆಗೆ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಾಯಿದ್ದೆ. ಇದು ನಾನು ಮುಂಚೆ ಎಲ್ಲ ಹಾಕಿದ ರಂಗೋಲಿ, ಇದು ಮುಂಚೆ ಹಾಕಿದ್ದೀನಿ ಈ ರಂಗೋಲಿನ. ಇದು ಏನೋ ಒಂಥರ ಇಷ್ಟ ಆಯಿತು. ತುಂಬ ದಿನಗಳ, ತುಂಬ ದಿನ ಅಲ್ಲ, ತುಂಬ ವರ್ಷಗಳೇ ಆಗಿಬಿಟ್ಟಿದೆ ಈ ರಂಗೋಲಿ ಹಾಕಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಇದನ್ನು ಹಾಕಬೇಕು ಅಂತ ಹೇಳಿ ಡೈರಿನಲ್ಲೆಲ್ಲ ಬರೆದಿಟ್ಕೊಂಡಿದ್ದೀನಿ ನಾನು ಒಂದಷ್ಟು ರಂಗೋಲಿಗಳನ್ನ. ಅದನ್ನು ಹಾಕೋಣ ಅಂತ ಅನಿಸ್ತು ಇವತ್ತು. ಹಾಕಿಬಿಟ್ಟು ಇನ್ನು ಎಲ್ಲೋ ರೆಡ್ ಯಾವಾಗಲೂ ಫಿಲ್ ಮಾಡ್ತಾಯಿದ್ದೆ, ಬಟ್ ಇದಕ್ಕೆ ಆರೆಂಜು ಎಲ್ಲೋ ಫಿಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಫಿಲ್ ಮಾಡಿ ಲಾಸ್ಟಲ್ಲಿ ಒಂದು ಡಾಟು ರೆಡ್ ಮತ್ತು ಎಲ್ಲೋನ ಹಾಕಿದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟಿಗೆ ರಂಗೋಲಿ ಎಲ್ಲ ಹಾಕಿ ಮುಗಿಸಿದ್ದಾಯಿತು. ಕಿಚನ್ ಕಡೆ ಬಂದೆ, ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ನೆನೀತಾ ಇರಲಿ. ಅಷ್ಟರಲ್ಲಿ ಇವತ್ತು ಖಾರದ ಪುಡಿ ಮಾಡಿಸ್ಬೇಕಾಗಿತ್ತು. ಪೂರ ಖಾರದ ಪುಡಿ ಅಂದರೆ ಬೇಳೆ ಸಾಂಬಾರು ಪೌಡರ್ ಫುಲ್ ಖಾಲಿಯಾಗಿತ್ತು. ಹಾಗಾಗಿ ಅದನ್ನಕ್ಕೆ ರೆಡಿ ಮಾಡ್ಕೊಂಡು ಬಿಡೋಣ ಎಲ್ಲದನ್ನು ರೆಡಿ ಮಾಡಿಕೊಂಡು ಸ್ನಾನಕ್ಕೆ ಹೋದ್ರಾಯಿತು, ಅಷ್ಟರಲ್ಲಿ ತಲೆ ಎಲ್ಲ ನೆಂತಿರುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಏನೇನು ಬೇಕೋ ಅದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಊರಿಗೆ ಹೋಗೋದಕ್ಕೂ ಮುಂಚೆನೇ ನಾನು ಊರಿಗೆ ಹೋಗಿದ್ದು ಬಂದಮೇಲೆ ಈ ವ್ಲಾಗ್ ಮಾಡ್ತಾ ಇರೋದು. ಹೋಗೋದಕ್ಕೂ ಮುಂಚೆನೇ ಮೆಣಸಿನ್ಕಾಯಿ, ಧನಿಯಾ ಎಲ್ಲದನ್ನು ತೆಗೆದಿಟ್ಟಿದ್ದೆ. ಇನ್ನೊಂದೇನು ಗೊತ್ತಾ, ಊರಲ್ಲಿ ನೂರ ನಲ್ವತ್ತು ರೂಪಾಯಿ ಮೆಣಸಿನ್ಕಾಯಿ, ಬಟ್ ಬೆಂಗಳೂರಲ್ಲಿ ಇನ್ನೂರು ಚಿಲ್ಲರೆ ಮೆಣಸಿನ್ಕಾಯಿ ಇತ್ತು. ನಾನು ಊರಿಗೆ ಹೋಗೋದಾಗ ಅನಿಸ್ತು ಅಲ್ಲಿಂದಲೇ ತರ್ಬೋದಿತ್ತು, ಯಾಕಾದರೂ ಇಲ್ಲಿ ತೆಗೆದಿಟ್ಟೆ ಅಂತ ಹೇಳ್ಬಿಟ್ಟು ರೇಟ್ ಜಾಸ್ತಿ ಆಗಿಬಿಡುತ್ತೆ, ಕಮ್ಮಿ ಆಗಿದೆ ಇವಾಗ ಅಂದ್ಕೊಂಡು ಹೋಗಿ ತಂದೆ. ನೋಡಿದ್ರೆ ಇನ್ನು ನನಗೇನೆ ಜಾಸ್ತಿ ಬಿತ್ತು. ಊರಲ್ಲೂ ಕೂಡ ಅಂಗಡಿಗಳಲ್ಲೆಲ್ಲ ನೂರ ನಲ್ವತ್ತು ರೂಪಾಯಿ ಮೆಣಸಿನ್ಕಾಯಿ ಇತ್ತು. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ನಮಗೆ ಬಂದಿದ್ದು ನಾವು ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿಕೊಂಡು ಅದನ್ನ ಎತ್ತಿಟ್ಟು ನಾನು ಕೂಡ ಸ್ನಾನ ಮಾಡಿ ಪೂಜೆ ಮಾಡಿ ಮುಗಿಸ್ದೆ. ಇನ್ನು ಇವತ್ತು ಸೋಮವಾರದ ಪೂಜೆ, ಈಶ್ವರನಿಗೆ ಸ್ವಲ್ಪ ಹೂವಿನ ಅಲಂಕಾರ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಹೂವಿನ ಅಲಂಕಾರ ಮಾಡಿದೆ. ಈಶ್ವರನಿಗೆ ಬಿಳಿ ಹೂವು ಪ್ರಿಯವಾದದ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಬಿಳಿ ಶಾವಂತಿಗೆ ಹೂವನ್ನ ಇಟ್ಟಿದ್ದೆ. ನೀನು ಪೂಜೆ ಮಾಡಿ ಹೀಗೆ ಮುಗಿಸಿದ್ದಾಗಿತ್ತು. ಬಾಗಿಲಲ್ಲಿ ರಂಗೋಲಿನೂ ಕೂಡ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇವತ್ತು ಡಿಫ್ರೆಂಟಾಗಿ ಕಲರ್ ಫಿಲ್ ಮಾಡಿದ್ದು. ಹಾಗೆಯೇ ನಮ್ಮ ರಾಯರ ಪೂಜೆನೂ ಕೂಡ ಆಗಿತ್ತು. ಹೇಗಾಗಿದೆ ರ ಪೂಜೆ ಅಂತ ಹೇಳಿ ನೋಡಿ ಬನ್ನಿ.
ಆಯಿತು, ಎಲ್ಲ ಮನೆಯೂ ಕೂಡ ಕ್ಲೀನ್ ಮಾಡಿಕೊಟ್ಟು ಹೋದರು ಶೋಭಾ ಅವರು. ಅಪ್ಪ ನಿಜಕ್ಕೂ ಹೆಂಗಾಗ್ಬಿಟ್ಟಿತ್ತು ಅಂದರೆ ವ್ಲಾಗ್ಸ್ ಮಾಡ್ತಾಯಿರಲಿಲ್ಲ. ಊರಿಗೆ ಹೋಗಿದ್ದು ಬರೋ ಬ್ಯುಸಿಲಿ ಊರಿಗೆ ಹೋಗಿ ಏನೋ ಬಂದೆ ಅಂದರೆ ಮಂತ್ರಾಲಯದಿಂದ ಬಂದಮೇಲೆ ಬ್ಲೌಸ್ಗಳಿದ್ವು, ಅದೆಲ್ಲ ಸ್ಟಿಚ್ ಮಾಡಿಕೊಟ್ಟು ಊರಿಗೆ ಹೋದೆ. ಮತ್ತು ಊರಿಂದ ಬಂದಮೇಲೆ ಏನೋ ಅಲ್ಲಿ ನಾಲ್ಕು ದಿನ ಇದ್ದೆ ರಜಕ್ಕೆ ಅಂತ ಹೇಳಿಬಿಟ್ಟು ನಾಲ್ಕು ದಿನ ಇದ್ದು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಸ್ವಲ್ಪ ದಿನ ರೆಸ್ಟ್ ಮಾಡಿಕೊಂಡು ಈ ಎರಡು ಇದನ್ನೊಂದು ಅಲ್ಲೊಂದು ಇನ್ನೂ ಮಲಗೈತೆ ಹೇಳಕ್ಕೆ ರೆಡಿ ಇಲ್ಲ. ಇಬ್ಬರೂ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ಹೆಂಗಾಗ್ಬಿಟ್ಟಿತ್ತು ಮನೆ ಅಂದರೆ ಒಳ್ಳೆ ಅಮೆಝಾನ್ ಫಾರೆಸ್ಟ್ ಆದಂಗೆ ಆಗ್ಬಿಟ್ಟಿತ್ತು. ಎಲ್ಲಿ ನೋಡಿದ್ರು ಒಳ್ಳೆ ಬೇಲಿ ಬೆಳ್ಕೊಂಡಂಗೆ ಅಲ್ಲಲ್ಲಿ ಬೇಡ್ದಿರೋ ಅಂದರೆ ವಸ್ತುಗಳೆಲ್ಲ ತುಂಬಿ ತುಂಬಿ ಇಟ್ಟಿದ್ರು ಚೆನ್ನಾಗಿ. ಅದನ್ನು ಕ್ಲೀನ್ ಮಾಡೋ ಹೊತ್ತಿಗೆ ಸಾಕಾಯಿತು. ಇನ್ನೂ ಒಂದಷ್ಟು ಒಗ್ದಿದ್ದ ಬಟ್ಟೆಗಳು ಮಡ್ಸೋದಿತ್ತು, ಸಿಕ್ಕಾಪಟ್ಟೆ ಕೆಲಸ ಅನಿಸ್ತು. ಆದರೂ ನಾನು ಒಬ್ಬಳೇ ಇದ್ದರೆ ಏನೂ ಕೆಲಸ ಅನಿಸ್ತಾ ಇರಲಿಲ್ಲ. ಎಲ್ಲಿ ಏನೇನು ಇದು ಇದ್ವೋ ಅಲ್ಲೇ ಇರೋವು, ಆಮೇಲೆ ಬೇರೆ ಏನು ಕೆಲಸನೇ ಮಾಡೋ ಅವಶ್ಯಕತೆ ಇಲ್ಲ ಅನಿಸ್ತಿತ್ತು. ಬಟ್ ಇವಳೆಲ್ಲ ಮೇನು ಅಲ್ಲಿ ಮಲಗೋಳಲ್ಲ, ಅವಳು ಬಂದಮೇಲೆ ಅಂತ ಸಿಕ್ಕಾಪಟ್ಟೆ ಗಲೀಜಾಗೋಯ್ತು ಮನೆ. ಅದು ಕ್ಲೀನ್ ಮಾಡೋದು ಬ್ಯುಸಿಲಿದ್ದೆ. ಇನ್ನು ಸಂತೋರು ಟ್ರೋಫಿ ಇದು ಸಂತದು ಅಂದರೆ ಕ್ರಿಕೆಟ್ ಮ್ಯಾಚ್ ಇತ್ತು ಅವ್ರದ್ದು, ಟೂರ್ನಿಮೆಂಟ್ ಮಾಡಿದರು. ಅಂದರೆ ಒಂದೇ ಸ್ಟೇಷನಲ್ಲಿ ಮೂರು ಏನು ಪೊಲೀಸ್ ಸ್ಟೇಷನ್ ಕಡೆಯಿಂದನೇ ಮಾಡ್ಕೊಂಡಿದ್ದು. ಮೂರು ಬ್ಯಾಚ್ ಮಾಡಿಕೊಂಡು, ಮೂರು ಬ್ಯಾಚ್ ಏನಿದು, ಹ್ಞೂ ಮೂರು ಮೂರು ಟೀಮ್ ಮಾಡಿಕೊಂಡು ಆಟ ಆಡಿದರು. ಅದರಲ್ಲಿ ಸಂತು ಟೀಮ್ ಗೆದ್ದಿರೋದು ಅದು. ಸೊ ಹಾಗಾಗಿ ಅದನ್ನು ತಂದಿದ್ರು. ಅದನ್ನು ಅಂದರೆ ಇವಾಗ ಕ್ಯಾಪ್ಟನ್ ಆಗಿದ್ರು ಅಂತ ಒಂದಿನ ನೋಡ್ಕೊಳ್ಳಿ ಅಂತ ಮನೇಲಿ ಇಟ್ಕೊಂಡು ತಂದಿರೋದು ಅಷ್ಟೇ. ಇನ್ನು ಇವತ್ತು ಅದನ್ನು ತೊಗೊಂಡೋಗಿ ಸ್ಟೇಷನಲ್ಲಿ ಇಡ್ತಾರೆ. ಇನ್ನು ನಾನು ಎಲ್ಲದನ್ನು ರೆಡಿ ಮಾಡಬೇಕು. ಇನ್ನು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಚಿತ್ರಾನ್ನ ತಿಂದು ಮೆಣಸಿನ್ಕಾಯಿ ಒಣಗ್ಸೋದಕ್ಕೆ ಹೋಗಬೇಕು. ಇನ್ನು ಆ ರೆಸಿಪಿನೂ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಖಾರದ ಪುಡಿ. ಟ್ರೈ ಮಾಡಿ ನೀವು ಕೂಡ.
ಇನ್ನು ಅಂದ್ಕೊಳ್ಬೋದು ಹೆಲ್ಪಿಗೆ ಬಂದರೂ ಕೂಡ ಕೆಲಸ ಏನು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು, ಬಟ್ ಆದರೆ ಇಲ್ಲ, ಶೋಭಾ ಅವ್ರನ್ನ ನಾನು ಊರಿಂದ ಬಂದಾಗಿಂದ ಬರೋಕ್ಕೆ ಹೇಳಿರಲಿಲ್ಲ. ಅವರೂ ಕೂಡ ಊರಿಗೆ ಹೋಗಿದ್ದರು. ಗುರುವಾರ ಬಂದು ಅವ್ರು ಕಾಲ್ ಮಾಡಿದ್ರು ಬರಲಾ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಗುರುವಾರ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಇನ್ನು ಒಂದು ತ್ರೀ ಡೇಸ್ ಬಿಟ್ಟು ಬನ್ನಿ ಶೋಭಾ ಅವರೇ, ಮಂಡೆಯಿಂದ ಒಂದೇ ಸರಿ ನಾನು ಮಾಡ್ಕೊತೀನಿ ಅಷ್ಟು ದಿನ ಅಂತ ಹೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ವು ನನಗೂ. ಇನ್ನು ಆ ಕೆಲಸಗಳಿದ್ದಾಗಲೂ ನಾನು ಸೋಂಬೇರಿ ಆಗೇ ಇರ್ತೀನಿ. ಮನೇಲಿ ಸಣ್ಣ ಪುಟ್ಟ ಕೆಲಸ ಇದ್ದರೂ ಸೋಂಬೇರಿ, ಬಟ್ ಈ ಥರ ಯಾವುದಾದ್ರೂ ದೊಡ್ಡ ಕೆಲಸ ಮಾಡ್ತೀನಿ ಅನ್ನೋ ದಿನ ಫುಲ್ ಆ್ಯಕ್ಟಿವ್ ಆಗಿಬಿಡ್ತೀನಿ. ಅದೇನು ಅಂತ ಗೊತ್ತಿಲ್ಲ, ನಂಗೆ ಕೆಲಸ ಇದ್ದರೆ ಮಾತ್ರ ನಾನು ಚಾರ್ಜ್ ಆಗೋದಕ್ಕೆ ಸಾಧ್ಯ ಆಗೋದು, ಇಲ್ಲ ಅಂದರೆ ಸೋಂಬೇರಿ ಹಾಗೆ ಚಾರ್ಜ್ ಮುಗ್ದೋಗಿರೋ ಥರ ಮೂಲೆಯಲ್ಲಿ ಬಿದ್ದಿರ್ತೀನಿ ಆ ರೀತಿ. ಇನ್ನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಹೆಂಗಿದ್ರು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಇವತ್ತೆಲ್ಲ ಫುಲ್ ಫಿನಿಶ್ ಮಾಡಿಬಿಡ್ಬೇಕು ಅಂತ ಸ್ಟಾರ್ಟ್ ಮಾಡಿದೆ. ಇನ್ನು ಕಸ ಗುಡಿಸ್ಕೊಂಡಿದ್ದಾಯಿತು, ನೀಟಾಗಿ ಕಸ ಗುಡಿಸ್ದೆ. ಅಲ್ಲಿ ಸಣ್ಣ ಪುಟ್ಟ ಧೂಳು ಇರುತ್ತೆ, ಹಿಂದಿನ ದಿನ ಮಳೆ ಬಂದಿದ್ದರೆ ಕ್ಲೀನಾಗಿಬಿಟ್ಟಿರೋದು. ಬಟ್ ಆದರೆ ಧೂಳ ನೀರು ಅಲ್ಲಲ್ಲಿ ನಿಂತು ತೊಂದರೆ ಆಗ್ತಿತ್ತೇನೋ, ಬರದೇ ಇರೋದು ಒಂಥರ ಒಳ್ಳೆಯದೇ ಆಯಿತು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಗುಡಿಸಿದಾದ್ಮೇಲೆ ಒಂದು ಸೀರೆನ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಇನ್ನು ನನಗೆ ಏನೇ ಗುಡಿಸಿದ್ರು ನೆಲದ ಮೇಲೆಲ್ಲ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ಪ್ರತಿ ಸರಿ ಒಣಗಕ್ಕೆ ಹಾಕಬೇಕಾದ್ರೂ ಇದೇ ರೀತಿ ಹಾಕ್ತೀನಿ, ಎತ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ, ಹಾಗೆ ಸ್ವಲ್ಪ ಕ್ಲೀನಾಗಿರುತ್ತೆ, ಹಾಗೆ ಕ್ಲೋಸ್ ಮಾಡಿಟ್ಟು ಬರ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಒಣಗಕ್ಕೆ ಹಾಕಿದೆ.
ಒಣಗಾಕಿದ್ದೆಲ್ಲ ಆದವು, ಇನ್ನೊಂದೆರಡು ಕಲ್ಲು ಹುಡ್ಕೊಂಡು ಬಾ ಅಂತ ಸಿಕ್ಕದ ಸಾನು? ಹ್ಞೂ ಇಡು, ಇನ್ನೊಂದೆರಡು ಮೂರು ಕಲ್ಲು ಇಟ್ಬಿಡೋಣ ಅದಕ್ಕೆ ಅಂತ ಹೇಳ್ಬಿಟ್ಟು ಕಲ್ಲಿಡ್ತಾವಳೆ. ಒಣಗಕ್ಕೆ ಹಾಕೋದ್ರೊಳಗೆ ಈ ಬಿಸಿಲಿಗೆ ಹೆಂಗೆ ಅನಿಸ್ತೈತೆ ಅಂದರೆ ಸ್ಲಿಪ್ಪರ್ ಬಿಟ್ಟಿದ್ದು ಸ್ಲಿಪ್ಪರೇ ಕಾದೋಗ್ಬಿಟ್ಟೈತೆ ನಮಗೆ. ಹರಿತೈತೆ ನೀರು, ಹಾಗೇನೆ ನೀರು ಹೊಳೆ ಬಂದಂಗೆ ಬರ್ತೈತೆ, ಹೊಳೆಲಿ ನೀರು ಹರಿಯುತ್ತಲ್ಲ ಆ ಥರ. ಬಟ್ ಆದರೆ ಇವಾಗ ಒಂದು ಕಾಲು ಗಂಟೆ ಕೆಳಗೆ ಹೋಗ್ತೀವಿ, ಪರಿವಾಳ ಬರಲ್ಲ ಅಂತ ಅಂದ್ಕೊಂಡಿದ್ದೀವಿ, ಎಲ್ಲದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಎಲ್ಲ ಕ್ಲೋಸ್ ಮಾಡಿ ಇಟ್ಟು ಹೋಗ್ತೀವಿ. ಒಂದು ಕಾಲು ಗಂಟೆ ಬಿಟ್ಟು ಬಂದು ನೋಡಿ, ಅಕಸ್ಮಾತ್ ಏನಾದರೂ ಪರಿವಾಳ ಬಂದರೆ ಸಾನುನ ಇಲ್ಲೇ ಕಾವಲಿಗೆ ಹಾಕೋದು, ಕಾವಲುಗಾತಿ ಅಲ್ವೇನೆ ಸಾನು? ನೋವೇ ಅವಳಿಗೆ ಇರೋಕ್ಕಾಗಲ್ವಂತೆ, ಬಟ್ ನಾವು ಏನು ಮಾಡೋಕ್ಕಾಗಲ್ಲ.
ಆಲೆ ಸೆಕೆ ಹಿಡಿದು ಗೊತ್ತೈತೆ.
ಶೆಕೆಯಲ್ಲಿ ಬಿಸಿಲಲ್ಲಿದ್ರೆ, ಇಲ್ಲಿ ನೆರಳಲ್ಲಿದ್ರೆ ಏನಾಗುತ್ತೆ? ಇದ್ರ ಕೆಳಗೆ ಇದು ಪಾರ್ಟಿ ಹಾಲು, ಇದ್ರಲ್ಲಿ ಬೇಕಾದ್ರೆ ಇರ್ಬೋದು. ಅದಕ್ಕೆ ಈ ಸೈಡೇ ಹಾಕಿದ್ದೀನಿ, ಅಕಸ್ಮಾತ್ ಕೂರ್ಬೇಕಾಗಿರೋ ಪರಿಸ್ಥಿತಿ ಬಂದರೆ ಕಾಯ್ತಾ ಇಲ್ಲೇ ಕೂತ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಈ ಥರ ಐತೆ. ಮೇಲ್ಗಡೆ ಎಲ್ಲ ಸೀಲಿಂಗ್ ಕ್ಲೋಸ್ ಇರುತ್ತೆ. ಹಾಗಾಗಿ ಏನೋ ನಾನು ನಾನೇ ಬರ್ತೀನಿ, ಅಕಸ್ಮಾತ್ ನೀವು ಇರಲ್ಲ ಅಂದ್ರೆ ನಾನೇನು ಇರಲ್ಲ ಅಂತೀನ. ಇವಾಗ ಅದು ಸ್ವಲ್ಪ ಹ್ಞೂ ಟಚ್ ಮಾಡ್ಕೊಂಡು ಒರ್ಸ್ಕೊಳಕ್ಕೆ ಹೋಯ್ತಾ ಇಲ್ಲ, ಒರ್ಸ್ಕೊಂಡ್ರೆ ಮುಖ ಎಲ್ಲ ಉರಿ ಬಂದ್ಬಿಡುತ್ತೆ ಮೆಣಸಿನ್ಕಾಯಿ ಹರಡಿರೋ ಕೈಲಿ. ನಮ್ಮ ಸಾನು ಒರ್ಸ್ಕೊಂಡ್ಲು.
ನೀರು ಬಸ್ಕೊಂಡು
ಸಾನು ಬ್ಯಾಗ್ ಎತ್ಕೊ, ಬ್ಯಾಗು ಕವರೆಲ್ಲ ಇಟ್ಕೊಯ್ದು ಬರ್ತಾ ತೊಂದರೆ ಆಯ್ತು. ನೋಡೋಣ ಎತ್ಕೊಂಡು ಹೋಗ್ಬೇಕಾದ್ರೆ. ಈ ಬಿಸಿಲಲ್ಲಿ ಇವತ್ತು ಒಂದಿನ ಒಣಗಿದ್ರೆ ಸಾಕು, ಸಂಜೆ ಹೊತ್ತಿಗೆ ಖಾರದ ಪುಡಿ ಆಗೋಗುತ್ತೆ. ಅಲ್ಲಿ ಕರೆಕ್ಟಾಗಿ ಎಳೆದ್ಬಿಟ್ಟು ಕ್ಲೋಸ್ ಮಾಡ್ಸೋಣ.
ಇವಾಗ ಹಿಂಗೆ ಅವರೇ ಅವ್ರು ಎತ್ಕೊಂಡ್ ತಿನ್ನಕ್ ಬರ್ತದೆ ಅದಕ್ಕೆ.
ಅದು ಅದ್ರ ಮೇಲೆ ಓಡಾಡ್ಬಿಟ್ಟು ತಿಂದಾಕ್ಬಿಡುತ್ತೆ. ಅದು ತಿಂದರೆ ಬೇಜಾರಲ್ಲ, ತಿಂದ್ಬಿಟ್ಟು ಅದ್ರ ಮೇಲೆ ಪಿಯ ಮಾಡ್ಬಿಟ್ಟು ಹೋಗ್ಬಿಡುತ್ತೆ, ಅದೇ ಬೇಜಾರು.
ಏನ್ ಮಾಡ್ಬೇಡ ಅಂತ ಹೇಳೋದು.
ಹೇಳಿದ್ರೆ ಕೇಳಂಗಿದ್ದೀರ ತಗ ಅದನ್ನೇ ಹೇಳೋಗ್ಬೇಕು. ಪೊರ್ಕೆ ಕೊಡೋದು ಈ ಕಡೆ, ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟು ಹೋಗೋಣ. ಇಲ್ಲಿ ಹಾಂ ಎಲ್ಲ ಕ್ಲೋಸ್ ಇದೆ. ರೈಟ್ ಬಾ, ಇನ್ನೊಂದು ಕಾಲು ಗಂಟೆ ಬಿಟ್ಟು ಬಂದು ನೋಡುವ. ಶೆಕೆ ಕತ್ತೋಗೈತೆ, ತಿಂಡಿ ತಿನ್ಬೇಕು, ಇನ್ನೂ ತಿಂಡಿ ತಿನ್ನಲಿಲ್ಲ, ಒಣಗಕ್ಕೆ ಹಾಕಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ಹಾಂ
ಬೋರ್ ಹಾಕ್ಸ್ತಿದಾರ.
ಹ್ಞೂ ಎಲ್ಲೋ ಬೋರ್ ಹಾಕಿಸ್ತವ್ರೆ, ಹಾಕ್ಸ್ಲಿ ಬಾ. ಬೇಸಿಗೆಲಿ ಬೋರು ಜಾಸ್ತಿ ಹಾಕ್ಸೋದು.
ಬ್ರೇಕ್ಫಾಸ್ಟ್ಗೆ ಸಿಂಪಲ್ ಚಿತ್ರಾನ್ನ ಆಗಿತ್ತು, ಇನ್ನು ಅದನ್ನು ಕೂಡ ತಿಂದು ಮುಗಿಸಿದ್ದಾಯಿತು. ತೆಂಗಿನಕಾಯಿ ಹಿಡೀರಿ ಅಂತ ಕೂಗ್ತಿದ್ರು ಸಂತನ, ಡ್ಯೂಟಿಗೆ ಹೋಗೋಕ್ಕೆ ರೆಡಿಯಾಗಿದ್ದವ್ರನ್ನ.
ಮೆಲಗೆ ಕಣ್ರಿ, ಕಾಯಿ ಕಂಟನೆ ಹೊಡೆದಾಕ್ತಾರಂಗಿದ್ದೀರಾ, ಕಾಯಿ ಹಿಡೀರಿ ಅಂದರೆ ಸಿಟ್ಟು ಸಿಟ್ಟು ಹೋಗೋ ಟೈಮಲ್ಲಿ ಕೊಟ್ಬಿಟ್ಟಿದ್ದೀನಲ್ಲ ಅಂತ. ಒಂದು ಕಾಯಿ ಹಿಡಿಯೋಕ್ಕೆ ನೂರೈವತ್ತು ಕಾಯಿ ಹಿಡಿಯೋ ರೇಂಜಲ್ಲಿ ಕೂತಿದೆಯಲ್ಲ ಸಂತು. ಹಾಂ
ಇದು ಇದಾಯ್ತು.
ಏನೋ
ಕಾಯಿ ಸಿಪ್ಪೆ ಭಾಳ ತೆಳುವಾಗೈತೆ.
ತೆಳುವಾಗೈತಾ? ಕಾಯಿ ದಪ್ಪ ಆಯ್ತಲ್ಲ, ನೋಡೋಕೆ ಚಿಕ್ಕ ಕಾಯಿ ಅನ್ಸಿದ್ರು. ಮೆಲ್ಗೆ ಮೆಲ್ಗೆ ಊರಿಂದ ತಂದಿದ್ದ ಕಾಯಿ ಇಲ್ಲೆಲ್ಲ ಐವತ್ತು ರೂಪಾಯಿ ಅಂದ್ಬಿಟ್ಟು
ಇದೇನು ಎಪ್ಪತ್ತು ರೂಪಾಯಿ ಹೇಳೋಣ.
ಎಲ್ಲಿಲ್ಲಿ ಹ್ಞೂ ಹೇಳಿದ್ರು.
ಹ್ಞೂ, ಇಷ್ಟು ಗಾತ್ರದಲ್ಲಿ ಕಾಯಿ.
ಅದೇನೆ ಇಲ್ಲೆಲ್ಲ ಫುಲ್ ಕಾಸ್ಟ್ಲಿ ಆಗ್ಬಿಟ್ಟದೆ. ಯಾ ಹುಷಾರ್ ಕಣ್ರಿ, ಕಾಲ್ಗೆ ಬಿದ್ದದು. ನೀಟಾಗದ್ರ ಜುಟ್ಟೆಲ್ಲ ತೆಗೀರಿ, ಕಿಳಿ ಕೈಲಿ ಕೈಲಿ ಕಿಳಿ, ಮುಚ್ಕಿ ಚಲೆಲ್ಲ ಕೀಳಕ್ಕೆ ಹೋಗ್ಬಿಡಿ. ಹ್ಞೂ ಹ್ಞೂ ಬಿಡಿ ಆಯ್ತು, ತೆಕ್ಕಂತೀನಿ ನಾನು.
ಇನ್ನೇನು ತೆಗಿತೀಯ, ತೆಗ್ದಾಯ್ತು.
ಹ್ಞೂ ಹೋ ಹೋ ತುರಿಯೋದಕ್ಕೆ ಅಷ್ಟು ತೆಗೆದುಬಿಟ್ರೆ ಸಾಕು, ನೀಟಾಗಿ ಅದನ್ನು ಇದು ಮಾಡ್ಕೋಬೇಕು. ಹಾಂ ಹಾಂ ಇಲ್ಲಿ ತೂತೆ ಮಾಡಾಕ್ಬಿಟ್ಟವ್ರು ಬಿಟ್ರಿನ್ ಸ್ವಲ್ಪ ಇಲ್ಲಿ ಈ ರೇಂಜ್ಗೆ
ಏನ ಅದು ಅಷ್ಟೇ ಇದೆ, ತೆಳುವಾಗೈತೆ, ನಾನೇನು ಮಾಡಲಿ?
ಸಿಪ್ಪೆ ತೆಳುವಾಗೈತೆ, ಕಾಯಿ ಇದೆ ಅನ್ಕೊಂಡು ಹಿಂಗೆ ಕೆಚ್ಚರ್ ನಾವೇನು ಮಾಡೋದು. ಬದನೆಕಾಯಿ ಮತ್ತು ಇಲ್ಲಿ ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು ಬಟಾಣಿನ ನೆನೆಯೋದಕ್ಕೆ ಹಾಕಿದ್ದೆ. ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಮಸಾಲೆ ಹಾಕಿ. ಅಂದರೆ ಊರಿಂದ ಸಂತು ಬದನೆಕಾಯಿ ತಂದಿದ್ದು, ಇದು ಚೆನ್ನಾಗಿದ್ವು ಫ್ರೆಶ್ ಆಗಿ ಒಂಥರ ತಂದಾಲೆ ತುಂಬ ದಿನ ಆಗಿದೆ, ಬಟ್ ಆದರೂ ಫ್ರೆಶ್ನೆಸ್ ಚೆನ್ನಾಗೈತೆ. ಊರಿಂದ ತಂದಿದ್ದು ಚೆನ್ನಾಗಿರುತ್ತೆ. ಇಲ್ಲೆಲ್ಲ ತಗೊಳ್ಳೋದು ಏನಾಗಿರುತ್ತೆ ಅಂದರೆ ಅದರಲ್ಲಿ ಇದ್ರಲ್ಲಿ ಹಾಕಿ ತುಂಬಿ ತಂದ್ಬಿಟ್ಟಿರ್ತಾರೆ ಶೆಕೆಯಲ್ಲಿ, ಅದು ತಂದು ಎರಡೇ ದಿನಕ್ಕೆ ಹೋಗ್ಬಿಡುತ್ತೆ. ತಂದು ಜಾಸ್ತಿ ದಿನ ಆದರೂ ಫ್ರೆಶ್ ಆಗಿ ಚೆನ್ನಾಗೈತೆ. ಪಲ್ಯ ಮಾಡಿದ್ದೆ ಇದರಲ್ಲಿ ಇನ್ನೂ ಸಖತ್ತಾಗಿ. ನಿಜಕ್ಕೂ ಮೆಣಸಿನ್ಕಾಯಿ ಒಣಗಾಕಿ ವಿಡಿಯೋದಲ್ಲಿ ನೋಡೋದಕ್ಕೆ ನಿಮಗೆ ಚಿಕ್ಕದಾಗಿ ಕಾಣಿಸ್ಬೋದು, ಅಪರೂಪಕ್ಕೆ ಹೋಗಿ ಒಣಗಾಕ ಹಾಕೊಂಡು ಬಂದಿರೋದು. ಬಟ್ ಆಲ್ರೆಡಿ ಎರಡು ಮೂರು ಸರಿ ಓಡಾಡಿದ್ದಾಯ್ತು ನಾನು ಸಣ್ಣ ಸೇರಿಕೊಂಡು. ಆಲೆ ಪಾರಿವಾಳಗಳೆಲ್ಲ ಬಂದು ಮೆಣಸಿನ್ಕಾಯಿ ಎಲ್ಲ ಕಿತ್ತು ಹರಡಿ ಅದ್ರ ಮೇಲೆಲ್ಲ ಪಿಯನೂ ಮಾಡ್ಬಿಟ್ಟೈತೆ. ಪಾರಿವಾಳದ ಆ ಥರದ್ದು ಮಾಡಬಾರ್ದು, ಕಾಯಿಲೆಗಳು ಬರುತ್ತೆ. ಅದಕ್ಕೆ ಅದನ್ನು ಸ್ವಲ್ಪ ಎತ್ತಿ ಅದಕ್ಕೆ ಟಚ್ ಆಗದಂಗೆ ಮಾಡಿಟ್ಬಿಟ್ಟು ಬಂದಿದ್ದೀನಿ, ತೋರಿಸ್ತೀನಿ ಎತ್ಕೊಳ್ಳೋದಕ್ಕೆ ಹೋದಾಗ.
ಅಡುಗೆ ರೆಡಿ ಮಾಡಿದ್ದಾಯಿತು. ಬಿಸಿ ಬಿಸಿ ಮುದ್ದೆ ಹಾಗೆ ಕಾಳು ಸಾಂಬಾರು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮುದ್ದೆನೂ ಸಾಫ್ಟಾಗಿ ಶೈನಿಯಾಗಿ ನೋಡಿದ್ರೆ ಈಗಲೂ ಬಾಯಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಾಗಿತ್ತು. ಯೂಶ್ವಲಿ ಮುದ್ದೆ ಎಲ್ಲ ಸಾಂಬಾರಲ್ಲೂ ನಾನು ಇಷ್ಟಪಟ್ಟು ತಿನ್ನೋದಿಲ್ಲ. ನನಗೆ ಈ ಬೇಳೆ ಸಾಂಬಾರಲ್ಲೆಲ್ಲ ಮುದ್ದೆ ತಿನ್ನೋದು ಇಷ್ಟ ಆಗಲ್ಲ. ಮಸೊಪ್ಪು ಇಲ್ಲ ಈ ಥರ ಕಾಳು ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ಉಪ್ಪು ಸಾಂಬಾರು, ಆಮೇಲೆ ಸೊಪ್ಪುದು ಅದೇ ಉಪ್ಪು ಸಾಂಬಾರು, ಇನ್ನು ನಾನ್ ವೆಜ್ಜು ಈ ಥರದಕ್ಕೆಲ್ಲ ಮುದ್ದೆ ಇಷ್ಟಪಡ್ತೀನಿ. ತುಂಬ ಎಲ್ಲ ಸಾಂಬಾರುಗಳಲ್ಲೂ ಮುದ್ದೆ ಇಷ್ಟಪಟ್ಟು ತಿನ್ನೋಳಲ್ಲ ನಾನು. ಇನ್ನು ಹಾಗೆಯೇ ಅದೇ ಅಪರೂಪಕ್ಕೆ ಮಾಡೋದಲ್ವ ಈ ಥರ ಕಾಳು ಸಾಂಬಾರೆಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ಮುದ್ದೆ ಮಾಡ್ಕೊಂಡು ಅದು ಸಾಫ್ಟಾಗಿ ಚೆನ್ನಾಗಾಗಿತ್ತು ಮುದ್ದೆ ಮಾತ್ರ ಸಿಕ್ಕಾಪಟ್ಟೆ. ಇನ್ನು ನಾನು ತಿಂದು ಕನುಷಿಗೂ ಸ್ವಲ್ಪ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೆ. ಅಂದರೆ ಅಭ್ಯಾಸ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸಾನುಗೆ ಕನುಗೆ ಮುದ್ದೆ ಅಂದರೆ ಇಷ್ಟ ಆಗೋದಿಲ್ಲ, ನಾವು ತಿನ್ನೋದೇ ಕಮ್ಮಿ. ನಾವು ಮುಂಚೆ ಎಲ್ಲ ತಿಂತಿದ್ವಿ ಜಾಸ್ತಿ ಚಿಕ್ಕದ್ರಲ್ಲಿ, ಬಟ್ ಆದರೆ ಇತ್ತೀಚೆಗೆ ನಾವೇ ಕಮ್ಮಿ ಮಾಡಿದ್ದೀವಿ. ಇನ್ನು ಇವ್ರಿಗೆ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಇವರಿಗೂ ಇವಾಗ ತಿನ್ನಿಸ್ತಾ ಇದ್ದೀನಿ.
ಫ್ಯಾನ್ ಇಷ್ಟ ಇಲ್ಲ ಅಂದ್ಬಿಟ್ಟು ಹಿಂಗೆ ತಿರ್ಕೊಂಡು ಕೂತಾಳೆ, ಫ್ಯಾನ್ ಆನ್ ಆಗೈತೆ ಅಂತ. ಈ ರೇಂಜಿಗಿರೋರು ಇರ್ತಾರ.
ಇಷ್ಟೇ ಇಲ್ಲ ನಂಗೆ ಅಷ್ಟೇ.
ನಮಗೆ ಶೆಕೆ ಕತ್ಕಂತೈತೆ ಫುಲ್ಲು. ಇವಳು ಒಬ್ಳಿಗೆ ಸ್ಕೂಲ್ ಸ್ಕೂಲಲ್ಲಿ ಹೋದ್ರೂ ನಾಟಕ ಆಡ್ತಾಳೆ, ಮಿಸ್ಗಳೆಲ್ಲ ಬೈತಾರಂತೆ ಫ್ಯಾನ್ ಆಫ್ ಮಾಡಿದ್ಯಾರು ಅಂತ.
ನಾನು ಆಫ್ ಮಾಡಕ್ ಹೋದ್ರೆ ನಮ್ಮ ಅಮ್ಮ ಒಳ್ಳೆ.
ಆ ರೇಂಜ್ಗೆ ಫ್ಯಾನ್ ಆಫ್ ಮಾಡ್ಕೊಂತಾಳೆ. ಆಗದೇ ಇಲ್ಲ, ಮೋಡ ಆಗುತ್ತೆ, ಭಯ ಬರ್ಸುತ್ತೆ, ಮತ್ತು ಬಿಸಿಲು ಬರುತ್ತೆ. ಏನಿದು ವಿಚಿತ್ರ. ಹಿಂಗೆ ಬಿಸಿಲಿದ್ಬಿಟ್ರೆ. ಪಾರಿವಾಳಗಳು ಆಟ ಆಡ್ತಿದ್ಯಾ, ಬಾ ನೋಡುವ. ನಾನು ಸೈಲೆಂಟ್ ಆಗೋಯ್ತಿದ್ದೆ. ಹೆಜ್ಜೆ ಇಡಬೇಡ, ಹೆಜ್ಜೆ ಇಡಬೇಡ. ಇಲ್ಲ, ಏನೂ ಮಾಡಿಲ್ಲ. ಗೊಂಬೆ ಇಟ್ಬಿಟ್ಟು ಹೋಗಿದ್ವಿ. ಆ ಕಡೆ ನೋಡಿ ಬಿಸಿಲು ಕಮ್ಮಿ ಆಗೈತಲ್ಲಿ. ಅಲ್ಲಿ ನೋಡಿ, ಆ ಕಡೆ ಬಿಸಿಲಿಲ್ಲ ಅದ್ರದ್ದು.
ಅದನ್ನ ನಾನು ಹೇಳ್ತಿರೋದು, ಬಂದಿರುತ್ತೆ ಅದು ಹೊಂಟೋಗ್ಬಿಡುತ್ತೆ. ಅದು ನಾನು ಬಂದಾಗಿನ ಹಿಂಗೆ ಇದ್ದು, ಯಾರು ಬಂದಿದ್ದಿಲ್ಲ.
ಇಲ್ಲಿ ಬಂದು ಇಲ್ಲಿ ಪಿಯಾ ಮಾಡಿಬಿಟ್ಟು ಹೋಗಿದ್ದು. ಇದನ್ನು ಹಿಂಗೆ ಮಾಡಿದ್ನಲ್ಲ, ನೀನೇನು ಮಾಡಿದೆ?
ನಾನೇನು ಮಾಡಿಲ್ಲ, ನಾನು ಮುಟ್ಟೇ ಇಲ್ಲ.
ಹೌದಾ, ಅದನ್ನು ಎತ್ಕೊಬಿಡೋಣ ತಗೋ. ಅದೇನು ಜಾಸ್ತಿ ಒಣಗೋ ಅವಶ್ಯಕತೆ ಇಲ್ಲ.
ಎಲ್ಲಾನು ಎತ್ಕೊಳ್ಳೋದು ಜೊತೆಗೆ
ಹಾಂ, ಇದು ಒಣಗಬೇಕು ಇನ್ನು. ಗುಂಟೂರು ಜಾಸ್ತಿ ಒಣಗಿಸ್ಬೇಕು, ಬ್ಯಾಡಗಿ ಅಷ್ಟಿನ್ನ ಇದಾಗಿಲ್ಲ. ಇದು ಸ್ವಲ್ಪ ಸ್ವಲ್ಪ ಮಾಡಿ ಫ್ರೈ ಮಾಡಿ ಯೂಸ್ ಮಾಡ್ಕೊಬಿಡ್ತೀನಿ. ಸೊ ಹಾಗಾಗಿ ಇದು ಸಾಕು ಒಣಗಿರೋದು, ಇದು ಎತ್ಕೊಂತೀನಿ. ಅದು ಇನ್ನೊಂದು ಸ್ವಲ್ಪ ಹೊತ್ತು ಐತೆ. ಇದೆಲ್ಲ ನೀಟಾಗಿ ಒಣಗಿದೆ, ಮುರಿದ್ರೆ ಟಕ್ಕಂತ ಮುರಿತೈತೆ. ಇಷ್ಟು ಒಣಗಿದ್ರೆ ಸಾಕು, ಇದನ್ನು ಎತ್ತಿಟ್ಬಿಡ್ತೀನಿ. ಏನಿಲ್ಲಿ ಧನ್ಯ, ಇದನ್ನು ಇಲ್ಲಿ ಮಾಡ್ಕೊಂಡ್ಬಿಡೋಣ.
ಇದು ಉರಿಬೇಕಾ ಮತ್ತೆ?
ಧನ್ಯ ಮಾತ್ರ, ಈ ಧನ್ಯ ಅಲ್ಲ ಅದು. ಆ ಗೊಂಬೆ ಇಟ್ಟಿರೋದು ಪಾರಿವಾಳ ಬರಬಾರ್ದು ಅಂತ ಗೊಂಬೆ ಕೊಟ್ಟು ಕಳಿಸ್ದೆ. ಅದಾದಮೇಲೆ ಬಂದಿಲ್ಲ ಮಾತ್ರ, ಅದಕ್ಕಿಂತ ಮುಂಚೆ ಬಂದು ಎಲ್ಲ ಚೆಲ್ಲಾಡ್ಬಿಟ್ಟಿತ್ತು ಒಂದಷ್ಟು. ಬೇಳೆ ಸಾಂಬಾರು ಅಂದಮೇಲೆ ಕಾಳುಗಳೆಲ್ಲ ಫ್ರೈ ಮಾಡಬೇಕಾಗುತ್ತೆ. ಇವಾಗ ಅದರ ಅಳತೆನೂ ಕೂಡ ಹೇಳ್ತಾ ಇದ್ದೀನಿ. ಫಸ್ಟಿಗೆ ನಾನು ಕಾಲು ಕೆ ಜಿಯಷ್ಟು ಉದ್ದಿನ ಕಾಳನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಅದು ಕಟುಮನ ಥರ ಇರಬೇಕು, ಮೆತ್ತೆ ಮೆತ್ತೆ ಉಳ್ಕೊಳ್ಬಾರ್ದು. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮು ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇನ್ನು ಕಾಲು ಕೆ ಜಿಯಷ್ಟು ತೊಗರಿಬೇಳೆನೂ ಕೂಡ ಹಾಕಿ ಅದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಕಾಳೆಲ್ಲ ತೊಳೆದು ಒಣಗಿಸಿ ನಾವು ಬಳಸೋದಕ್ಕಾಗಲ್ಲ ಅಂತೇಳಿ ಈ ಥರ ಒಂದು ಬಟ್ಟೆನಲ್ಲಿ ನೀಟಾಗಿ ಹೊರಿಸ್ಬಿಟ್ಟು ಎಲ್ಲ ಕಾಳುಗಳನ್ನು ಇದೇ ರೀತಿ ನಾನು ಹುರುಗಿಯೋದಕ್ಕೆ ಹಾಕೊತಾ ಇರೋದು. ಇನ್ನು ಕಾಲು ಕೆ ಜಿಯಷ್ಟು ಹೆಸರು ಕಾಳು, ಇದ್ರ ಬ ಹೆಸರು ಕಾಳು ಬದಲಾಗಿ ಹೆಸರು ಬೇಳೆನೂ ಕೂಡ ಬಳಸ್ಬೋದು. ಬಟ್ ನಂಗೆ ಹೆಸರು ಕಾಳು ಯೂಸ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸಿಪ್ಪೆ ಇರೋವಂಥ ಕಾಳನ್ನೇ ತೊಗೊಂಡು ಅದನ್ನು ಕೂಡ ಕಾಲು ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ. ಬೇಳೆ ಕಾಳುಗಳೆಲ್ಲ ಕಾಲು ಕೆ ಜಿಯಷ್ಟೇ ಬಳಸಿದ್ದೀನಿ. ಮೆಣಸನ್ನ ಕಮ್ಮಿ, ಮೆಣಸು ನೂರ ಇಪ್ಪತ್ತೈದು ಗ್ರಾಮು, ಅದು ನಾನು ತೂಕನ ಮಾಡೇ ತೊಗೊತೀನಿ, ನೂರ ಇಪ್ಪತ್ತೈದು ಗ್ರಾಮ್ನೇ ಹಾಕೊತೀನಿ ಯಾವಾಗಲೂ ಕೂಡ. ಮೆಣಸು ನೂರ ಇಪ್ಪತ್ತೈದು ಗ್ರಾಮು ಅಂದರೆ ಅದು ಕಪ್ಪಿರುತ್ತೆ, ಸ್ವಲ್ಪ ಗ್ರೇ ಕಲರ್ ಬರುತ್ತೆ, ಸ್ವಲ್ಪ ಗ್ರೇ ಕಲರ್ಗೆ ತಿರುಗೋವರೆಗೂ ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತೀನಿ. ನೆಕ್ಸ್ಟಿಗೆ ಇದೆಲ್ಲ ಫ್ರೈ ಆದ ನಂತರ ಎಲ್ಲದನ್ನು ತೆಗೆದು ಒಂದು ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ಮೆಂತ್ಯ, ಅದನ್ನು ಕೂಡ ನೂರ ಇಪ್ಪತ್ತೈದು ಗ್ರಾಮು. ಅದೇ ಹೇಳ್ದಾಗೆ ಬೇಳೆಕಾಳು, ಸಾಸಿವೆ ಇದೆಲ್ಲ ಕಾಲು ಕೆ ಜಿ ಯೂಸ್ ಮಾಡಿದ್ದೀನಿ. ಮೆಂತ್ಯ ಮತ್ತು ಮೆಣಸು ಮಾತ್ರ ನೂರಿಪ್ಪತ್ತೈದು ಗ್ರಾಮ್ನ ಯೂಸ್ ಮಾಡ್ಕೊಂಡಿರೋ ಅಂಥದ್ದು. ಇನ್ನು ಅದನ್ನು ಕೂಡ ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇದು ಒಳ್ಳೆ ಘಮನೂ ಕೂಡ ಬರುತ್ತೆ, ಮೆಂತ್ಯ ಮಾತ್ರ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಇನ್ನು ಇದನ್ನು ಫ್ರೈ ಮಾಡಿಕೊಂಡು ಮತ್ತೆ ಕಾಲು ಕೆ ಜಿಯಷ್ಟು ಕಡಲೆಬೇಳೆನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದನ್ನು ಅಂದರೆ ಬಿಸಿ ಇರೋದನ್ನು ಹಾಕೊಳ್ಳೋದಕ್ಕಾಗಲ್ಲ, ಒಂದೇ ಒಂದನ್ನು ತೆಗೆದು ಹಾಕ್ಕೊಂಡ್ರೆ ಕಟುಂಬನ ಥರ ಆಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಇನ್ನು ಅದಾದಮೇಲೆ ಕಾಲು ಕೆ ಜಿಯಷ್ಟು ಜೀರಿಗೆ, ಜೀರಿಗೆ ಎಷ್ಟು ಹಾಕ್ತೀವಿ ಅಷ್ಟೇ ಫ್ಲೇವರ್ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರುಗಳಲ್ಲಿ. ಯೂಶ್ವಲಿ ನಾನು ಕಾಳು ಏನು ಯೂಸ್ ಮಾಡ್ತೀನಿ ಅದೇ ಅಳತೆಯಲ್ಲಿ ಜೀರಿಗೆ ಇದನ್ನು ಕೂಡ ಕಾಲು ಕೆ ಜಿಯಷ್ಟು ಹಾಕಿದ್ದೀನಿ. ಜೊತೆಗೆ ಸಾಸಿವೆನೂ ಕೂಡ ಕಾಲು ಕೆ ಜಿಯಷ್ಟು, ಅಂದರೆ ಎರಡು ಬ್ಯಾಚ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಲಿ ಅಂತ ಹೇಳಿಬಿಟ್ಟು ಕಾಲು ಕೆ ಜಿಯಷ್ಟು ಸಾಸಿವೆನೂ ಕೂಡ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ನಾನು ಇಲ್ಲಿ ಹತ್ತು ರೂಪಾಯಿಗೆ ಅರಿಶಿನ ತಂದಿದ್ದೆ ಅಷ್ಟೇ. ಅರಿಶಿನದ ಕೊನೆನ ತಂದು ಅದನ್ನು ಕುಟ್ಕೊಂಡು ಅದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬೇಗ ಕಪ್ಪಾಗ್ಬಿಡುತ್ತೆ, ಆದಷ್ಟು ಕಮ್ಮಿ ಉರಿನಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟಿಗೆ ಕರಿಬೇವು, ಅದನ್ನು ನಾನು ಎರಡು ಕಟ್ಟಷ್ಟು ತಗೊ ಈ ಎರಡು ಕಟ್ಟಲ್ಲ ಸಾರಿ ಐದು ಕಟ್ಟಷ್ಟು ತೊಗೊಂಡಿದ್ದೀನಿ, ಎರಡು ಕಪ್ಪಷ್ಟು ಬರೋಅಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಕ್ರಂಚಿಯಾಗಿ ಮುರಿದ್ರೆ ಮುರಿದೋಗೋ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ನೆಕ್ಸ್ಟಿಗೆ ನಾನು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಗಸಗಸೆ ಹಾಕಿದ್ರು ಕೂಡ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಸಾಂಬಾರಲ್ಲಿ ಕೂಡ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಹಾಗಾಗಿ ಗಸಗಸೆನ ನಾನು ಇಪ್ಪತ್ತೈದು ಗ್ರಾಮಷ್ಟು ಗಸಗಸೆನೂ ಕೂಡ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟಿಗೆ ಹಿಂಗು ಐವತ್ತು ಗ್ರಾಮಷ್ಟು, ಇದು ಗಟ್ಟಿ ಹಿಂಗೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಪೌಡರ್ ಹಿಂಗನ್ನ ಹಾಕ್ತಾಯಿಲ್ಲ, ಇದು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಅದನ್ನು ಒಣಗೋದಕ್ಕೆ ಅಂದರೆ ಆರೋದಕ್ಕೆ ಬಿಟ್ಟರೆ, ಬಿಸಿ ಆರೋದಕ್ಕೆ ಬಿಟ್ಟರೆ ಅದು ಗಟ್ಟಿಯಾಗಿ ಕಲ್ಲು ರೀತಿ ಆಗುತ್ತೆ, ಮಿಲ್ಲಲ್ಲಿ ಹಾಕ್ಸಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿ ಫಸ್ಟಿಗೆ ಇಟ್ಬಿಡ್ತಾ ಇದ್ದೀನಿ. ನೆಕ್ಸ್ಟಿಗೆ ಮೆಣಸಿನ್ಕಾಯಿ ಧನಿಯಾ ಒಣಗಿದಾದಮೇಲೆ ಧನಿಯನೂ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಲೈಟಾಗಿ ಫ್ರೈ ಮಾಡಿ ಹಾಕ್ಕೊಂಡು ಮೆಣಸಿನ್ಕಾಯಿ ಜೊತೆಗೆ ಹಾಕಿ ಮಿಲ್ಗೆ ಹಾಕ್ಸಿದ್ರೆ ರೆಡಿ ಆಗುತ್ತೆ.
ಇವಾಗ ಇಲ್ಲಿ ಎಲ್ಲ ರೆಡಿಯಾಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ, ಕಾಳುಗಳೆಲ್ಲ ಇದೆ. ಗುಂಟೂರು ಮಾತ್ರ ಇಲ್ಲಿ ಕವರೆಲ್ಲ ಹಾಕಿಟ್ಟಿದ್ದೀನಿ. ಇಲ್ಲಿ ಇದೆಲ್ಲ ಧನಿಯಾ ಎಲ್ಲ ಸೋಸ್ದೆ, ಅದೆಲ್ಲ ಕಡ್ಡಿ ಕಡ್ಡಿ ಬಂದೈತೆ. ಬಟ್ ಅದನ್ನು ಬಂದು ಕ್ಲೀನ್ ಮಾಡ್ಕೊತೀನಿ. ಇವಾಗ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಅಂದರೆ ಇವಾಗ ಹಾಕ್ಸ್ಕೊಂಡು ಬಂದ್ಬಿಡ್ತೀನಿ. ಟೈಮ್ ಆಲ್ರೆಡಿ ನಾಲ್ಕೂವರೆ. ಹಾಕ್ಸ್ಕೊಂಡು ಬಂದು ಆಮೇಲಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಕಿಚನು ಎಲ್ಲ ಹಂಗಂಗೆ ಹಂಗಂಗೆ ಐತೆ, ಅದನ್ನು ಕ್ಲೀನ್ ಮಾಡಬೇಕು. ಬಂದಮೇಲೆ ಕ್ಲೀನ್ ಮಾಡ್ತೀನಿ. ಸನಮ್ಮ ಬ್ಯಾಗ್ ಎತ್ಕೊ, ಎಲ್ಲರೂ ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ಸಂತು ಇಲ್ಲ, ಕನೂನು ಬರ್ತೀನಿ ಅಂತ ಅವಳೆ.
ಕನ್ನಡ
ಕನು ಬರ್ತೀಯಾ? ಬರ್ತೀಯಾ ನೀನುವೇ? ನಾನು ಬರ್ತೀನಿ. ಅವಳಿಗೆ ಏನಾದರೂ ತಾಕ್ಸ್ಕೋಬೇಕು ಬಂದು, ಅದಕ್ಕೋಸ್ಕರ ಬರ್ತಾ ಇರೋದು. ಎಲ್ಲರೂ ಯಾರೋ ಬರಬೇಡ.
ತಗ್ಸ್ಕೋಬೇಕು.
ಹ್ಞೂ ತೆಗ್ಸ್ಕೋಬೇಕು. ಉಚ್ಚಮ್ಮ ಉಚ್ಚಮ್ಮ.
ಇನ್ನು ಈ ರೆಸಿಪಿದು ಎಲ್ಲ ಎಷ್ಟೆಷ್ಟು ಕ್ವಾಂಟಿಟಿ ಯೂಸ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹಾಕಿರ್ತೀನಿ. ಬೇಕಿದ್ದವರು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ತುಂಬ ದಿನದವರೆಗೂ ಹಾಳಾಗ್ದೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಹಾಗೆಯೇ ಮಿಲ್ಗಾಗ ಹಾಕ್ಸ್ಕೊಂಡು ಬರೋಣ ಅಂತ ಹೊರಟ್ವಿ. ಇನ್ನು ಸಂತು ಇರಲಿಲ್ಲ, ನಾವೇ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಸಾನು ಕನು ಕನೂನು ಬರ್ತೀನಿ. ನಾನು ಯೂಶ್ವಲಿ ಕನು ಆಟ ಆಡ್ಕೊಂಡು ಇದ್ಬಿಡ್ತಾಳೆ, ಬಟ್ ನಾನು ಬರ್ತೀನಿ ಅಂದ್ಕೊಂಡು ಬಂದ್ಲು, ಏನಾದರೂ ತೆಗೆಸ್ಕೊಳ್ಳೋಣ ಅಂತ ಹೇಳ್ಕೊಂಡು. ಇನ್ನು ಇವತ್ತು ನಾನು ನಾರ್ಮಲಾಗಿ ಮುಂಚೆ ಒಂದು ಮಿಲ್ಲೆ ಹೇಳಿದ್ದೆ, ಕಲ್ಲಲ್ಲಿ ಮಾಡ್ತಾರೆ ಅಲ್ಲಿ ಚೆನ್ನಾಗಿರುತ್ತೆ ಪೌಡರ್ ಮಾಡೋದು ಅಂತ ಹೇಳಿಬಿಟ್ಟು. ಕಳ್ಸರಿ ಮಾಡಿಸ್ಬೇಕಾದ್ರೆ ಅದು ಅಂಗಡಿ ಕ್ಲೋಸ್ ಇದೆ ಇಲ್ಲ ಅಂತ ಹೇಳಿದ್ದೆ. ಅಲ್ಲಿ ಹೋಗಿ ಮಾಡಿಸೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೆ. ಅಂದರೆ ಅದರಲ್ಲಿ ಮಾಡಿಸಿದ್ರೆ ಏನು ಗೊತ್ತಾ, ಕಲರು ಚೆನ್ನಾಗಿರುತ್ತೆ ತುಂಬ ದಿನದವರೆಗೂ, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಅಲ್ಲೇ ಮಾಡಿಸ್ಬೇಕು ಅಂತ ಆಸೆಗೆ ಹೋದೆ ನಾನು ಅಲ್ಲಿ. ಬಟ್ ಆದರೆ ಅಲ್ಲಿಂದ ಮಿಲ್ನ ಶಿಫ್ಟ್ ಮಾಡಿದ್ದಾರೆ. ಕಾಲ್ ಮಾಡಿ ಕೇಳಿದ್ದೆ ನಾನು, ಬಟ್ ಆದರೆ ನಂಗೆ ಶಿಫ್ಟ್ ಆಗಿರೋದು ಗೊತ್ತಿಲ್ಲ, ಅವ್ರಿಗೆ ನಮ್ಗೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ, ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಹಳೆ ಮಿಲ್ ಏನಿತ್ತು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ ಅವರ ಅಡ್ರೆಸ್ ಬೇರೆ ಕಡೆ ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು, ಎಲ್ಲಿ ಹೇಳಿದ್ರು ಅಲ್ಲಿ ಹೋಗೋಣ ಅಂತ ಹೋದೆ. ಇನ್ನು ಇಲ್ಲಿ ಇದ್ದಿದ್ದು ಫಸ್ಟ್ ಮಿಲ್ಲು, ಇವಾಗೇನೋ ಬುಕ್ ಅಂಗಡಿ ಆಗಿದೆ. ನೆಕ್ಸ್ಟಿಗೆ ಅಲ್ಲೇ ಕೇಳ್ಕೊಂಡು ಬಂದೆ. ಇಲ್ಲಿದೆಯಲ್ಲ ಈ ರೀತಿ ಮಿಲ್ ಇದ್ದಿದ್ದು ಅವ್ರ ಹತ್ರ, ಅಂದರೆ ಮಿಷಿನ್ ಇದ್ದಿದ್ದು ಮಿಲ್ ಮಾಡೋದಕ್ಕೆ. ಕಲ್ಲು ಬರುತ್ತೆ ಈ ಥರ, ಕಲ್ಲು ಪ್ಲೇಟ್ ಇಡೋ ಜಾಗದಲ್ಲಿ ಕಲ್ಲು ಬರುತ್ತೆ. ಇವಾಗ ಇದನ್ನು ಯೂಸ್ ಮಾಡ್ತಾರೆ, ಬಟ್ ಆದರೆ ಅದನ್ನು ಕ್ರಷ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಯೂಸ್ ಮಾಡ್ತಿದ್ದಾರೆ, ಪೌಡರ್ ಮಾಡ್ತಾ ಇಲ್ವಂತೆ. ಒಂದು ಸರಿ ಅದರಲ್ಲಿ ಹಾಕಿ ಕ್ರಷ್ ಮಾಡಿ ನಾರ್ಮಲ್ ಏನು ಮಿಷಿನ್ ಬರುತ್ತೆ ಅದರಲ್ಲೇ ಹಾಕಿ ಪೌಡರ್ ಮಾಡಿಕೊಟ್ರು. ಇನ್ನು ಅದಾದಮೇಲೆ ಸ್ವಲ್ಪ ಬೇಜಾರು ಅನಿಸ್ತು, ನಾನು ಅದ್ರಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡು ಹೋದೆ, ಬಟ್ ಇಲ್ವಲ್ಲ ಅಂತ ಹೇಳಿಬಿಟ್ಟು ಇನ್ನು ಅವರೇ ಏನು ಇಟ್ಟಿರ್ತಾರೆ ಬೇಷನು ಅದರಲ್ಲೇ ಹಾಕ್ಕೊಂಡು ನಾನು ಆರಿಸ್ಕೊಂಡೇ ತರ್ತೀನಿ. ತುಂಬ ಬಿಸಿಯಾಗಿ ಹಾಕ್ಕೊಂಡು ಬಂದರೆ ಕಪ್ಪು ಕಪ್ಪಾಗ್ಬಿಡುತ್ತೆ, ಕಲರ್ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದರಲ್ಲೇ ಇಟ್ಕೊಂಡು ಒಂದು ಸ್ಪೂನ್ ತೊಗೊಂಡು ಹೋಗ್ಬಿಟ್ಟಿರ್ತೀನಿ ನಾನು. ಅದರಲ್ಲಿ ಹಾಕ್ಕೊಂಡು ಕೈಲಂತೂ ಮಿಕ್ಸ್ ಮಾಡೋದಕ್ಕಾಗಲ್ವಲ್ಲ, ಆ ಸ್ಪೂನ್ ಇಟ್ಕೊಂಡು ಬಿಸಿನ ಕಮ್ಮಿ ಮಾಡಿಕೊಂಡೆ ನಾನು ತೊಗೊಂಡು ಬರೋದು. ಯಾವಾಗಲೇ ಪುಡಿ ಮಾಡಿಸ್ದಾಗಲೂ ಹೀಗೆ ಮಾಡ್ತೀನಿ, ಇಲ್ಲಾಂದರೆ ನಾನೇ ಒಂದು ದೊಡ್ಡ ಬಕೆಟಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟು ಅದನ್ನು ಆರಿಸ್ಕೊಂಡೆ ತ ಬಿಸಿ ಕಮ್ಮಿ ಮಾಡಿಕೊಂಡೆ ತೊಗೊಬರ್ತಿದ್ದೆ ಯಾವಾಗಲೂ. ಇನ್ನು ಬಾಕ್ಸಲ್ಲಿ ಕ್ಯಾಪ್ ಹಾಕ್ಬೇಕಾಗಿತ್ತಲ್ಲ, ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತೊಗೊಂಡು ಬಂದೆ. ಇನ್ನು ತಂದು ಸ್ವಲ್ಪ ಹೊತ್ತು ಹಾಗೆಯೇ ಓಪನ್ ಮಾಡಿಟ್ಟು ಜರಡಿ ಹಿಡ್ದು ಬಿಡೋಣ, ಇನ್ನು ಜರಡಿ ಹಿಡ್ದು ಎತ್ತಿಡೋಣ ಅಂತ ಎತ್ತಿರ್ತದೆ. ಆ ಕಲ್ಲಲ್ಲಿ ಮಾಡಿಸ್ಕೊಂಡು ಬಂದಿದ್ದರೆ ನನಗೆ ಈ ಕೆಲಸನೂ ಇರ್ತಾ ಇರಲಿಲ್ಲ, ಜರಡಿ ಹಿಡಿಯೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಅದು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಬರೋದು, ತುಂಬ ನುಣ್ಣಗೆ ಪೌಡ್ರ್ ಆಗ್ತಾಯಿರಲಿಲ್ಲ, ತರಿಯಾಗಿ ಪೌಡ್ರ್ ಆಗ್ತಿತ್ತು. ಹಾಗೆಯೇ ಜರಡಿ ಹಿಡಿಯೋ ಅವಶ್ಯಕತೆ ಅಂದರೆ ಕಲ್ಲಿರೋದಲ್ವ, ಪ್ಲೇಟ್ ಆದರೆ ಕಬ್ಬಿಣದ ಚೂರು ಏನಾದರೂ ಇರುತ್ತೆ ಅಂತ ಜರಡಿ ಹಿಡಿಬೇಕು. ಅದು ಸ್ವಲ್ಪ ಬೇಜಾರು ಅನಿಸ್ತು, ಇನ್ನೇನು ಮಾಡೋಕ್ಕಾಗುತ್ತೆ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿಬಿಟ್ಟು ಜರಡಿ ಹಿಡ್ದು ಇಟ್ಟೆ. ಜರಡಿ ಹಿಡ್ದಿಟ್ಟು ಅದು ಬಿಸಿ ಕಮ್ಮಿ ಆಗಲಿ, ಪೂರ್ತಿ ತಣ್ಣಗಾದ್ಮೇಲೆ ಮುಚ್ಚಿಟ್ರೆ ಹುಳ ಆಗಲ್ಲ, ಇಲ್ಲಾಂದರೆ ಹುಳ ಆಗಿಬಿಡುತ್ತೆ, ಕಲರು ಕೂಡ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಹಾಗೆ ಆರೋದಕ್ಕಿಟ್ಟು ದೋಸೆಗೆ ನೆನೆಸಿದ್ದೆ ಅಲ್ವಾ, ಸೊ ಅದನ್ನು ರುಬ್ಬಿಟ್ಬಿಡೋಣ ಅಂತ ರುಬ್ತಾ ಇದ್ದೆ. ಇನ್ನು ಅಂದರೆ ಇವತ್ತೆಲ್ಲ ಕೆಲಸ ಜಾಸ್ತಿ ಮಾಡಿದ್ದೀನಲ್ವ, ದೋಸೆ ಇಡ್ಲಿ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೆನ್ಷನ್ ಇರೋಲ್ಲ, ಆದಷ್ಟು ರೆಸ್ಟ್ ತೊಗೊಳ್ಬೋದು ಅಂತ ಹೇಳಿಬಿಟ್ಟು ಅದನ್ನು ಗ್ರೈಂಡ್ ಮಾಡ್ತಾಯಿದ್ದೆ. ಇನ್ನು ಇದನ್ನು ರುಬ್ಬಿ ಎತ್ತಿಟ್ಟು ಜೊತೆಗೆ ಕೆಲಸಗಳು ಜಾಸ್ತಿ ಆಗಿರುತ್ತೆ, ಗಲೀಜು ಸ್ವಲ್ಪ ಜಾಸ್ತಿ ಆಗಿರುತ್ತೆ ಈ ಕೆಲಸದ ಜೊತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಮುಗ್ಸೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೆ.
ಕಿಚನೆಲ್ಲ ಪೂರ್ತಿ ಕ್ಲೀನ್ ಆಗಿದ್ದಾಯಿತು. ಇನ್ನು ಸಿಂಕಲ್ಲಿ ಒಂದಿಷ್ಟು ಪಾತ್ರೆಗಳಿದೆ, ಅದನ್ನು ಇಟ್ಟಿದ್ದೀನಿ, ಬೆಳಗ್ಗೆ ತೊಳಿತಾರೆ ಅವರು. ಇನ್ನು ನಾನು ಒಂದಷ್ಟು ಪಾತ್ರೆಗಳು ತೊಳೆದಿಟ್ಟಿದ್ದೀನಿ, ಅದನ್ನೆಲ್ಲ ಇಲ್ಲಿಟ್ಟರೆ ಸಿಂಕಲ್ಲಿ ಜಾಗನೇ ಇರಲ್ಲ ಸ್ವಲ್ಪನೂ, ಅದಕ್ಕೋಸ್ಕರ ಬೇಡ ಅಂತ ಒಂದಷ್ಟು ಪಾತ್ರೆಗಳೆಲ್ಲ ತೊಳೆದಿಟ್ಟೆ. ಇನ್ನು ರೈಸು ಕೂಡ ರೆಡಿಯಾಗಿದೆ, ಬಿಸಿ ಬಿಸಿ ರೈಸು. ಇನ್ನು ಸಾಂಬಾರು ಅದೇ ಬೆಳಗ್ಗೆ ಮಾಡಿದ್ದೆ ಸಾಂಬಾರು ಕೂಡ ಇದೆ. ಇನ್ನು ದೋಸೆ ಹಿಟ್ಟು ರುಬ್ಬಿದ್ದು ಇಲ್ಲಿ, ಇದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಈಗಲೇ ಮಾಡಲ್ಲ, ನಾಳೆಗೆ ಇದಿಷ್ಟೊಂದು ಬಳಸ್ಕೊತೀನಿ ಅಷ್ಟೇ. ಇಲ್ಲೆಲ್ಲ ಪೂರ್ತಿ ಅಂಡೋಗಿತ್ತು ಎಲ್ಲ, ಅಲ್ಲಿ ಇಲ್ಲಿ ಆಗೋಗಿದ್ವು, ಎಲ್ಲ ಕ್ಲೀನಾಗಿದ್ದಾಯಿತು. ಏನೋ ಖಾರದ ಪುಡಿನೂ ಕೂಡ ಜರಡಿ ಹಿಡಿದು ಅದು ಬಿಸಿ ಕಮ್ಮಿ ಆದಮೇಲೆ ಈ ರೀತಿ ಕವರ್ಗೆ ತುಂಬಿಟ್ಟಿದ್ದೀನಿ. ಇದು ತುಂಬಿಟ್ಟಿದ್ದೀನಿ, ಬಟ್ ಯೂಸ್ ಮಾಡಲ್ಲ ಇದನ್ನು, ಅಂದರೆ ಇಲ್ಲಿ ಬಾಕ್ಸಿಗೆ ತುಂಬ್ಕೊಂಡಿದ್ದೀನಿ. ಇದು ಖಾಲಿ ಆದಮೇಲೆ ಮತ್ತೆ ಅದನ್ನು ತೆಗೆದು ಹಾಕ್ಕೊತೀನಿ.
ಅಲ್ಲಿವರೆಗೂ ಅದು ಹಾಗೆ ಇರಲಿ. ಅಂದರೆ ಅದನ್ನು ಗಟ್ಟಿಯಾಗಿ ಕವರಲ್ಲಿ ಕಟ್ಟಿಟ್ಬಿಟ್ರೆ ಹಾಳಾಗಲ್ಲ, ಅದಕ್ಕೋಸ್ಕರ ಅದಕ್ಕೆ ತುಂಬಿಟ್ಟಿದ್ದೀನಿ. ನಮ್ಮ ಸಾನು ಪಾಪ ನಿದ್ರೆ ಮಾಡ್ತಾವಳೆ, ಸುಸ್ತಾಗ್ಬಿಟ್ಟವಳೆ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ಲು ನಮ್ಮ ಸಾನುನು. ಇನ್ನಿಲ್ಲಿ ಸಂತುನು ಕನುಷಿನೂ, ಸಂತು ಓದ್ತಾವ್ರೆ, ಕನುಷಿ ಓದ್ತಾವಳೆ.
ವಾಟರ್
ಏನು ಗ್ಯಾಂಗ್ ಗ್ಯಾಂಗ್ ಸಮೇತ ಓಡಾಡ್ತಾವಳೆ. ಕಾಲು ಕೈ ಅಂತೂ ಈ ಯಾವುದೋ ಈ ಆಯಿಲು ಗ್ರೀಸ್ ಅಂಗಡೀಲಿ ಕೆಲಸ ಮಾಡಿಬಿಟ್ಟು ಬಂದವಳಂಗೆ ಆಗಿರುತ್ತೆ ಆಚೆಗೆ ಹೋಗಿದ್ದು ಬಂದರೆ ಕನುಷಿ. ಅವಳು ಕಾಲು ತೊಳಿ ಅಂತ ಹೇಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನನಗೆ.
ಕಾಲ್ ಬಿಟ್ಬಿಟ್ಟು ಆಡ್ತೀನಿ, ಅದಕ್ಕೆ ಚಪ್ಪಲಿ.
ಚಪ್ಪಲಿ ಬಿಟ್ಬಿಟ್ಟು ಯಾಕಾಡ್ತಿ, ನೀಟಾಗಿ ಚಪ್ಪಲಿ ಹಾಕೊಂಡಾಡು. ಕೆಲಸ ಎಲ್ಲ ಇಷ್ಟು ಮುಗ್ದಿದ್ದಾದ್ವು. ಇವತ್ತು ಇಲ್ಲಿ ಫುಲ್ಲು ಒಂಥರ ಆಗೋಗೈತೆ ಫೇಸ್, ಬಿಸಿಲಲ್ಲಿ ಚೆನ್ನಾಗಿ ಒಣಗಿ ಒಣಗಿ ಚೆನ್ನಾಗಿ ಟ್ಯಾನ್ ಆಗೋಗೈತೆ. ಇವತ್ತೆಲ್ಲ ಇನ್ನು ನಾಳೆ ನೋಡೋದಕ್ಕಾಗಲ್ಲ ಮುಖ, ಹಾಗಾಗ್ಬಿಟ್ಟಿರುತ್ತೆ. ಬಟ್ ಆದರೆ ಮುಗೀತಲ್ಲ, ಏನಾದರೆ ನೆಟ್ ಸರಿ ಹೋಗುತ್ತೆ. ಅದು ಬೇಕಿತ್ತು ಮೇಯ್ನು. ಸಿಕ್ಕಾಪಟ್ಟೆ ದಿನ ಆಗೋಗಿತ್ತು. ಹೊರಗಿಂದ ಸ್ವಲ್ಪ ಒಂದು ಕಾಲು ಕೆ ಜಿ ಅಷ್ಟು ತರಿಸ್ಕೊಂಡಿದ್ದೆ. ನಂಗೆ ಹೊರಗಿಂದ ತರ್ಸೋದ್ಕಿಂತ ಮನೇಲಿ ಮಾಡಿದ್ದು ನನಗೆ ಇಷ್ಟ ಆಗೋದು, ಮನೇಲಿ ಎಲ್ರಿಗೂ ಹಾಗೇನೆ ಇಷ್ಟ ಆಗೋದು. ಸೊ ಹಾಗಾಗಿ ಬೇಜಾರು ಅನಿಸ್ತಿತ್ತು, ಹೆಂಗೋ ಹಂಗೋ ಹಿಂಗೋ ಅದು ರೆಡಿ ಆಗಿದ್ದಾಯಿತು, ಇನ್ನೆಲ್ಲ ಮುಗೀತು. ಅದನ್ನು ಈಗ ಮಾಡ್ಸೋದೇನೋ ಮಾಡ್ಸಿದ್ದೀನಿ, ಬಟ್ ಆದರೆ ಸಾಂಬಾರು ಮಾಡಿ ಅದು ಟೇಸ್ಟ್ ನೋಡ್ಬಿಡ್ಬೇಕು. ನನಗೆ ಮನಸ್ಸು ಸಮಾಧಾನ ಅನ್ಸೋದಿಲ್ಲ ಟೇಸ್ಟ್ ನೋಡೋವರೆಗೂ. ನಾಳೆ ಮಾಡ್ತೀನಿ. ಇವತ್ತು ಕಡಲೆಕಾಳು ಸಾಂಬಾರು ಇಲ್ಲ ಅಂದಿದ್ರೆ ಮಾಡಿಬಿಡ್ತಾಯಿದ್ದೆ. ಇನ್ನು ಸಂತನು ಬಂತಿದ್ದಂಗೆ ಏನೋ ಅದೇನೋ ಸಾಂಬಾರು ಸ್ಮೆಲ್ ಏನು ಅಂತ ಏನೋ ಹೇಳ್ತಾಯಿದ್ರು ಅಲ್ವಾ ಸಂತ?
Two parts T X M.
Sambar gum ಅಂತ ಖಾರದ ಪುಡಿ ಸ್ಮೆಲ್ ಬರ್ತೈತಂತೆ. ಏನೇ ಏನು ಸಾಂಬಾರು ಮಾಡಿದ್ಯಾ ಗಮ್ ಅಂತೈತಲ್ಲ ಅಂತಿದ್ರು ಸಂತು. ಬಟ್ ಆದರೆ ಆ ಸ್ಮೆಲ್ ಹಾಗೆ ಅಂತ ಮೂಗ್ಗುಡಿಯುತ್ತೆ, ಚೆನ್ನಾಗಿರುತ್ತೆ. ಆ ಅದು ಏನಂದರೆ ನಾನು ತೋರಿಸಿದ್ದೀನಲ್ವ, ಆ ರೀತಿ ಟ್ರೈ ಮಾಡಿ ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಸಾನು ಮೇಡಮ್ ಕಾಲೆಲ್ಲ ಆಡಿಸ್ಕೊಂಡು ಎದೊಳೆ ಊಟ ಮಾಡಿ, ಇನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಇದು ವರ್ಷಕ್ಕಾಗಷ್ಟು ನಮ್ಗಾಗತ್ತೆ. ಅಂದರೆ ಏನು ಗೊತ್ತಾ, ಯಾರಿಗೂ ಏನು ಅಂದರೆ ಹಂಚ್ಕೊ ಆಗದೆ ಖಾಲಿಯಾಗಿರೋರ ಮನೆ ಸ್ವಲ್ಪ ಕೊಡೋದು, ಆ ಥರದ್ದು ಏನಾದರೂ ಮಾಡಿದ್ರೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ. ಆಮೇಲೆ ಮಾಡಿದ ಸಾಂಬಾರನ್ನ ಚೆಲ್ತಾ ಇದ್ರೆ ಜಾಸ್ತಿ ತಿನ್ನೋದು ಬಿಟ್ಬಿಟ್ಟು ಚೆಲ್ಲಕ್ಕೆ ಮಾಡ್ಕೊಂಡ್ರೆ ಸಾಂಬಾರನ್ನ ಅವಾಗ ವೇಸ್ಟಾಗಿ ಅವಾಗ ಖಾಲಿ ಆಗುತ್ತೆ. ಇಲ್ಲಾಂದರೆ ಒಂದು ವರ್ಷ ಪಕ್ಕಾ ಅದು ಬರುತ್ತೆ. ಆಮೇಲೆ ಸ್ವಲ್ಪ ನಾನ್ ವೆಜ್ ಜಾಸ್ತಿ ಮಾಡ್ತಿದ್ರೆ, ಹೊರಗಡೆ ಜಾಸ್ತಿ ತಿಂತಿದ್ರೆಲ್ಲ ಆಗುತ್ತೆ, ಮೇಂಟೈನ್ ಆಗುತ್ತೆ ಒಂದು ವರ್ಷ. ನನಗಂತೂ ಮೇಂಟೈನ್ ಆಗುತ್ತೆ ಒಂದು ವರ್ಷದವರೆಗೂ. ಏನೋ ಒಂದು ವರ್ಷ ಆದಮೇಲೆ ಮತ್ತೆ ಸೇಮ್ ಹಾಲಿಡೇಸಲ್ಲಿ ಮಾಡೋಣ ಅಂತ ಹೇಳಿ ಫಿಕ್ಸ್ ಆಗ್ಬಿಡ್ತೀನಿ ನಾನಂತೂ. ಇತ್ತೀಚೆಗೆ ಹಾಗೆ ಫಿಕ್ಸ್ ಆಗಿರೋದು, ಮುಂಚೆ ಸ್ವಲ್ಪ ಸ್ವಲ್ಪ ಮಾಡ್ಕೊಡುವೆ, ಬಟ್ ಆದರೆ ಇವಾಗ ಹಾಲಿಡೇಸ್ ಬಂದಾಗಲೇ ಮಾಡೋಣ, ಇನ್ನು ಬೇರೆ ಟೈಮಲ್ಲಿ ಮಾಡೋದು ಬೇಡ ಅಂತ ಹೇಳಿ ಫಿಕ್ಸ್ ಆಗಿ ಈ ರೀತಿ ಸ್ವಲ್ಪ ಜಾಸ್ತಿ ಅಂದರೆ ಒಂದು ಕೆ ಜಿ ಮಾಡ್ಕೊಂಡ್ರೆ ನನಗೆ ಒನ್ ಇಯರ್ ಆಗುತ್ತೆ. ಒನ್ ಇಯರ್ಗೆ ಆಗಷ್ಟು ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ರೆ ಅದನ್ನು ಡಬಲ್ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಪೌಡರ್ ಇದು. ಹಾಳಾಗೋದಿಲ್ಲ, ಖಾರನೂ ಕೂಡ ಹಾಳಾಗೋದಿಲ್ಲ, ಕಲರು ಕೂಡ ಹಾಳಾಗೋದಿಲ್ಲ. ಅಷ್ಟು ದಿನ ಇಟ್ಟರು ಟೇಸ್ಟ್ ಹಾಗೆ ಹಾಗೇ ಇರುತ್ತೆ. ಸೊ ಹಾಗಾಗಿ ಬೇಕಿದ್ದವರು ಟ್ರೈ ಮಾಡಿದ್ದೀನ. ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೂಡ ಟ್ರೈ ಮಾಡಿದ್ದಾರೆ. ಆಮೇಲೆ ತುಂಬ ಜನ ಕೇಳಿ ಟ್ರೈ ಮಾಡಿರೋರು ಉಂಟು, ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲೂ ನಮ್ಮ ಅಮ್ಮನೂ ಕೂಡ ಇದೇ ಥರ ಮಾಡ್ಕೊತಾರೆ. ಸೊ ನಿಮ್ಗೆ ಇಷ್ಟ ಆಗ್ಬೋದು, ಒಂದು ಸರಿ ಟ್ರೈ ಮಾಡಿ, ಇಷ್ಟ ಆಗ್ಬೋದು. ಓಕೆ, ಏನು ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.